ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಸರಳ ಸಜ್ಜನಿಕೆಯ ಸ್ನೇಹಜೀವಿ, ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಟಿ ಎನ್ ರಾಧಾಕೃಷ್ಣರವರ ಹುಟ್ಟುಹಬ್ಬ ಆಚರಣೆ ನಡೆಯಿತು. ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಹುಟ್ಟುಹಬ್ಬ ಸಂಭ್ರಮಕ್ಕೆ ಅಪಾರ ಅಭಿಮಾನಿಗಳು, ಸ್ನೇಹಿತರು, ಪ್ರೀತಿ ಪಾತ್ರರು, ರಾಜಕೀಯ ಮುಖಂಡರುಗಳಾದ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣ, ಬಿಬಿಎಂಪಿ ಮಾಜಿ ಸದಸ್ಯರುಗಳಾದ ಎಚ್ ಎಸ್ ಪದ್ಮರಾಜ್, ಕೃಷ್ಣಮೂರ್ತಿ, ರಾಮ ಮಂದಿರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೆಂಕಟೇಶ್, ಕಾಂಗ್ರೆಸ್ ಮುಖಂಡರುಗಳಾದ ಅಪಲ್ ನಾಗರಾಜ್, ನಾರಾಯಣಪ್ಪ ವಿ ಜಾಲಗೆರೆ, ಕೆಂಗಲ್ ಪ್ರಸಾದ್, ಯದುಕುಮಾರ್, ಮಹಿಳಾ ಮುಖಂಡರಾದ ಸುಮಾ ಮಹೇಂದರ್, ಪಲ್ಲವಿ ಪ್ರಭು, ಶ್ರೀಮತಿ ಉಷಾ ಸೇರಿದಂತೆ ನೂರಾರು ಜನ ಕಾರ್ಯಕರ್ತರುಗಳು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ ಆತ್ಮೀಯರು, ನನ್ನ ಸೋದರರು ಆದಂಥ ಕಾಮಾಕ್ಷಿಪಾಳ್ಯದ ರಾಧಾಕೃಷ್ಣರವರು ಹುಟ್ಟುಹಬ್ಬಕ್ಕೆ ಅವರಿಗೆ ಶುಭವನ್ನು ಕೋರಲಿಕ್ಕೆ ನಾವು ಸ್ನೇಹಿತರೆಲ್ಲರೂ ಬಂದಿದ್ದೀವಿ. ಅವರು ನೂರಾರು ಕಾಲ ಬಾಳಿ ಬದುಕಬೇಕು. ಕಾರಣ ಇಷ್ಟೇ, ಮನುಷ್ಯ ಹುಟ್ಟು ಸಾವಿನ ಬದಲು ಸಾಧನೆಯನ್ನು ಮಾಡಬೇಕು ಅನ್ನೋದು ವಿಚಾರಗಳಿದೆ. ಹಾಗಾಗಿ ರಾಧಾಕೃಷ್ಣವರ ಕೊಡುಗೆ ಈ ಒಂದು ಭಾಗಕ್ಕೆ ಸಾಕಷ್ಟು ಕೊಡುಗೆ ಇದೆ, ಮ ಜನರ ಮೆಚ್ಚುಗೆ ಇದೆ. ಇಂಥ ಒಬ್ಬ ನಾಯಕರು ಯಾವಾಗಲೂ ದೀರ್ಘಾಯುಷ್ಯಾಗಿ ಇರಬೇಕು, ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು. ಸಮಾಜದ ಏಳಿಗೆ ಅವರ ಧ್ಯೇಯವಾಗಿರೋದ್ರಿಂದ ಅವರಿಗೆ ಭಗವಂತನ ಅನುಗ್ರಹ, ಇಲ್ಲಿ ಬಂದು ಶುಭವನ್ನು ಹಾರೈಸಿದಂಥ ಎಲ್ಲರ ಅವರ ಕೃಪೆ, ಅವರ ಆಶೀರ್ವಾದ ಮತ್ತು ಅವರ ಪ್ರೀತಿ ಸದಾಕಾಲ ಅವ್ರನ್ನ ತಲೆ ಕಾಯಲಿ ಅಂಥೇಳಿ ನಾನು ಅವ್ರಿಗೂ ಸಹ ನಾನು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.
ರಾಧಾಕೃಷ್ಣನಿಗೆ ತುಂಬು ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈಗಾಗಲೇ ಕೋರಿದ್ದೀವಿ. ಅವ್ರಿಗೆ ಒಳ್ಳೆಯದಾಗಲಿ, ನೂರು ವರ್ಷ ಆಯಸ್ಸು ಆರೋಗ್ಯನ ಕೊಟ್ಟು ಭಗವಂತ ಕಾಪಾಡಲಿ.
ರಾಧಾಕೃಷ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ. ಮುಂದೆ ಬರುವಂಥ ಜಿ ಬಿ ಎ ಚುನಾವಣೆಯಲ್ಲಿ ಗೆದ್ದು ಬರಲಿ. ಓಕೆ.
ಸರ್, ಇವತ್ತು ರಾಧಾಕೃಷ್ಣ ಸರು ನಮ್ಮ ಅಧ್ಯಕ್ಷರು, ರಾಜಾಜಿನಗರ ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ. ಒಳ್ಳೆ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಅವ್ರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಅಧಿಕಾರ ಸಿಗಲಿ ಅಂತ ನಮ್ಮೆಲ್ಲರ ಆಶೀರ್ವಾದ, ಭಗವಂತನ ಆಶೀರ್ವಾದ ಎಲ್ಲರದ್ದು ಇದೆ. ಅವ್ರು ಆಗಬೇಕು, ಹಾಗೆ ಆಗ್ತಾರೆ ಖಂಡಿತವಾಗಿಯೂ ಅಂತ ಭಗವಂತನ ಕೇಳ್ಕೊಳ್ತೀವಿ. ಖಂಡಿತವಾಗಿ ಒಳ್ಳೆಯ ದಿನಗಳು ಸಿಗುತ್ತೆ ಅವ್ರಿಗೆ.
ನಮ್ಮ ರಾಜಾಜಿನಗರದಲ್ಲಿ ರಾಜಾಜಿನಗರ ಬ್ಲಾಕ್ ವತಿಯಿಂದ ಬ್ಲಾಕಿನ ಅಧ್ಯಕ್ಷರಾದಂಥ ಟಿ ಎನ್ ರಾಧಾಕೃಷ್ಣ ಅವರಿಗೆ ಐವತ್ತು ಒಂಬತ್ತನೇ ತುಂಬಿ ಅರವತ್ತನೇ ಪ್ರಾರಂಭ ಆಗ್ತಾ ಇದೆ. ಅಟ್ಲೀಸ್ಟ್ ಅರವತ್ತನೇ ವಯಸ್ಸಿನಲ್ಲಿ ಅವರಿಗೆ next B B M P ಚುನಾವಣೆ ಬರುತ್ತೆ ಗ್ರೇಟರ್ ಬೆಂಗಳೂರು. ಅದರಲ್ಲೂ ಕೂಡ ಅವರಿಗೆ ಒಂದು ಅವಕಾಶ ಸಿಕ್ಕಿ ಕಾರ್ಪೊರೇಟ್ರಿ ಆಗ ಕಾರ್ಪೊರೇಟರ್ ಆಗಲಿ ಅಂತ ಕೂಡ ನನ್ನ ರಾಮಂದ್ರ ಬ್ಲಾಕ್ ವತಿಯಿಂದ ಹಾಗೂ ಗ್ಯಾರಂಟಿ ಕಮಿಟಿ ಸಮಿತಿಯಿಂದ ಕೂಡ ಅವರಿಗೆ ಶುಭ ಹಾರೈಸ್ತಾ ಇದ್ದೀನಿ.
ಈ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕಾಮಾಕ್ಷಿಪಾಳ್ಯ ವಿಭಾಗದಲ್ಲಿ ಭಾಳ ಪ್ರಚಲಿತವಾಗಿ ಮತ್ತು ಸಾಮಾಜಿಕ ಸೇವೆ ಮತ್ತು ಸಾರ್ವಜನಿಕ ಸಹಾಯ ಮಾಡೋ ವಿಚಾರದಲ್ಲಿ ಮೊದಲನೇ ಕೈ ಅನ್ನೋ ರೀತಿಯಲ್ಲಿ ಪ್ರಸಿದ್ಧರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ನಮ್ಮ ಈ ಭಾಗದ ಬ್ಲಾಕ್ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಅವರ ಹುಟ್ಟುಹಬ್ಬವನ್ನು ಕಾರ್ಯಕರ್ತರು ಮತ್ತು ನಾಯಕರುಗಳು, ಮುಖಂಡರುಗಳ ಜೊತೆಯಲ್ಲಿ ಸರಳವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ದೇವರು ಆಯುರ್, ಆರೋಗ್ಯ, ಐಶ್ವರ್ಯ ಮತ್ತು ಹೆಚ್ಚಿನದಾಗಿ ಮುಂದಿನ ಜಿ ಬಿ I ಚುನಾವಣೆಯಲ್ಲಿ ಅವರಿಗೆ ಹೆಚ್ಚಿನ ಅಧಿಕಾರವನ್ನು ಕೊಟ್ಟು ಜಿ ಬಿಯ ಸದಸ್ಯರಾಗಿ ಹೊರಹೊಮ್ಮಲಿ ಅಂತೇಳಿ ನಾನು ದೇವರಲ್ಲಿ ಬೇಡಿಕೊಂಡು ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ಪ್ರಪ್ರಥಮವಾಗಿ ನಮ್ಮ ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ರಾಜಾಜಿನಗರ ಕಾನ್ಸ್ಟಿಟ್ಯೂನ್ಸಿನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ಆತ್ಮೀಯ ಸ್ನೇಹಿತರಾದ ಟಿ ಎನ್ ರಾಧಾಕೃಷ್ಣ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಆಕಾಂಕ್ಷೆ ಇಷ್ಟೇ, ಏನಿವಾಗ ಜಿ ಬಿ ಏನಾಗಿದೆ ಕಾರ್ಪೊರೇಷನ್ನು, ಅದರ ಒಂದು ಎಲೆಕ್ಷನ್ನಲ್ಲಿ ನಿಂತು ಗೆದ್ದು ನಮ್ಮೆಲ್ಲರ ಒಂದು ಪ್ರತಿನಿಧಿ ಆಗಬೇಕು ಅಂತ ನಮ್ಮೆಲ್ಲರ ಆಕಾಂಕ್ಷೆ ಆಗಿದೆ. ಮುಂದಿನ ದಿನಗಳಲ್ಲಿ ಆ ಒಂದು ಆಸೆ ಅವರು ಈಡೇ ಈಡೇರಲಿ ಮತ್ತು ನಮ್ಮೆಲ್ಲರ ಆಸೆನೂ ಸಹ ಅವರು ಈಡೇ ಈಡೇರಿಸಲಿ ಅಂತ ಹೇಳ್ತಾ ಅವರಿಗೆ ಶುಭವಾಗಲಿ. ಮುಂದಿನ ದಿನಗಳಲ್ಲಿ ಕಾರ್ಪೊರೇಟರಾಗಿ ನೋಡಬೇಕು ಅಂತಲೇ ನಮ್ಮೆಲ್ಲರೂ ಸ್ನೇಹಿತರು ಮತ್ತು ಎಲ್ಲ ಆತ್ಮೀಯರ ಒಂದು ಆಕಾಂಕ್ಷೆಯಾಗಿದೆ. ಮತ್ತೊಮ್ಮೆ ರಾಧಾಕೃಷ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಮ ಟಿ ಎನ್ ರಾಧಾಕೃಷ್ಣ ಅವರಿಗೆ ಮೊದಲನೇದಾಗಿ ನಮ್ಮ ಟಿ ಎನ್ ರಾಧಾಕೃಷ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ. ಹಾಗೆ ನಮ್ಮ ಕಾಮಾಕ್ಷಿಪಾಳ್ಯ ವಾರ್ಡ್ಗೆ ಅಧ್ಯಕ್ಷರಾಗಲಿ, ಕಾರ್ಪೊರೇಟ್ರಾಗಿ ಮಿಂಚಬೇಕು ಅಂತ ನಮ್ಮ ಆಸೆ ಇದೆ. ಟ್ರೈ ಮಾಡ್ತಾಯಿದ್ದೀವಿ ಎಲ್ಲರೂ ನಾವು.
ಮೊದಲಿಗೆ ನಮ್ಮ ರಾಜಾಜಿನಗರ ಬ್ಲಾಕ್ ಅಧ್ಯಕ್ಷರಾದ ಟಿ ಎನ್ ರಾಧಾಕೃಷ್ಣ ಸರ್ ಅವ್ರಿಗೆ ಮತ್ತು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ಬೆಂಗಳೂರು ರತ್ನ ಪುರಸ್ಕೃತರಾದ ನಮ್ಮ ಟಿ ಎನ್ ರಾಧಾಕೃಷ್ಣ ಸರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸೊ ನಮ್ಮೆಲ್ಲರ ಆಕಾಂಕ್ಷೆ ಏನು ಅಂತಂತಂದರೆ, ಅವರು ಮೊದಲಿಗೆ ಕಾರ್ಪೊರೇಟರ್ ಆಗಬೇಕು, ಕಾಮಾಕ್ಷಿಪಾಳ್ಯದಲ್ಲಿ ಅವರು ಎಲೆಕ್ಷನ್ ನಿಂತ್ಕೊಬೇಕು, ಗೆಲ್ಲಬೇಕು ಅನ್ನೋದೇ ನಮ್ಮ ಆಸೆ, ಅವರ ಆಸೆ. ಅದಕ್ಕೋಸ್ಕರ ಅವರು ಕ ಏನಿಲ್ಲ ಅಂದರೂ ಸತತವಾಗಿ ಅದರಲ್ಲೂ ಒಂದು ನಾಲ್ಕೈದು ವರ್ಷದಿಂದ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಸೊ ಸಾಕಷ್ಟು ಖರ್ಚಾಗಿದೆ ಅಂತಂದ್ರೂ ಏನು ತಪ್ಪ ತಪ್ಪಾಗಲ್ಲ. ಅಷ್ಟು ಈ ಈ ಭಾಗದಲ್ಲಿ, ಈ ರಾಜಾಜಿನಗರ ಭಾಗದಲ್ಲೇ ಯಾರೂ ಮಾಡಿದಂಥ ಕಾರ್ಯಕ್ರಮಗಳನ್ನು ಅವ್ರು ಮಾಡ್ಕೊಂಬಂದಿದ್ದಾರೆ. ಸೊ ಅವರು ಅವ್ರಿಗೂ ಅವರು ಅವರು ಆ ಡಿಸರ್ವ್ ಇದೆ ಅವ್ರಿಗೆ. ಅವ್ರಿಗೆ ಟಿಕೆಟ್ ಕೊಡಲೇಬೇಕು ಅಥವಾ ಅವ್ರು ಎಲೆಕ್ಷನ್ ನಿಲ್ಲಲೇಬೇಕು, ಸೊ ಅವ್ರು ಗೆಲ್ಲೇಬೇಕು, ಗೆದ್ದೇ ಗೆಲ್ತಾರೆ, ಈ ಆಕಾಂಕ್ಷೆ ನಮಗಿದೆ. ಸೊ ನಾವು ಇಲ್ಲಿ ನಿಂತಿರೋದು ಅವ್ರ ಜೊತೆ ಅದೇ ಕಾರಣಕ್ಕೋಸ್ಕರ. ಅದು ಮುಗಿದ್ಮೇಲೆ ನಾವು ಎಲ್ಲಿರ್ತೀವಿ ಅನ್ನೋದು ನಮ್ಮ ನಮಗೆ ಪ್ರಶ್ನೆ ಇಲ್ಲ. ಬಟ್ ಆದರೆ ಅವರು ನಮ್ಮ ಮನದಾಸೆ ಅಂತಂತಂದರೆ ಮೊದಲು ಅವರು ಕಾರ್ಪೊರೇಟರ್ ಆಗಬೇಕು.
ರಾಧಾಕೃಷ್ಣ ಸರ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ರಾಜಾಜಿನಗರ್ ಬ್ಲಾಕ್ ಅಧ್ಯಕ್ಷರು, ಕನ್ನಡ ಪರಿಷತ್ ಅಧ್ಯಕ್ಷರು, ಅವರಿಗೆ ದೇವರು ಆಯುರಾಯುಷ್ಯ ಕೊಟ್ಟು ಕಾಪಾಡಲಿ.
ಸರ್, ಇವತ್ತು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ರಾಧಾಕೃಷ್ಣ ಸರ್ ಅವರ ಹುಟ್ಟು ಹುಟ್ಟುಹಬ್ಬ. ಕಾಮಾಕ್ಷಿಪಾಳ್ಯ ಭಾಗದ ಜನರಿಗೆಲ್ಲ ಇದೆಲ್ಲ ಒಂಥರ ಸಂಭ್ರಮ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಸಮಿತಿಗೂ ಸಹ ಸಂಭ್ರಮನೇ ಇವತ್ತು. ಮುಂದಿನ ದಿನದಲ್ಲಿ ಅವ್ರಿಗೆ ಇದೇ ಥರ ಅಧಿಕಾರ ಸಿಗಬೇಕು, ಮುಂಬರುವ ಜಿ ಬಿ ಎಲೆಕ್ಷನಲ್ಲಿ ಅವರು ಗೆದ್ದು ಕಾರ್ಪೊರೇಟ್ರ್ ಆಗಬೇಕು ಅಂತ ನಾವೆಲ್ಲ ಆಶಿಸ್ತೀವಿ. ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಒಳ್ಳೆ ಆರೋಗ್ಯ, ಆಯುಷ್ಯು, ಯಶಸ್ಸು, ರಾಜಕೀಯದ ಯಶಸ್ಸು, ಅಭಿವೃದ್ಧಿಯನ್ನು ಕೊಟ್ಟು ಆಶಿಸಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಆಚರಣೆ ಸಿಂಪಲ್ಲು ಹೇಳಬೇಕಂದ್ರೆ ಜನ ಸೇರ್ತಾರೆ, ಸಾಕಷ್ಟು ಜನ. ಬೆಳಿಗ್ಗೆ ಏಳುವರೆಯಿಂದ ಸುಮಾರು ಸ್ನೇಹಿತರು ಬಂದು ಶುಭ ಕೋರ್ತಾ ಇದ್ದಾರೆ. ಎಲ್ಲರ ಜೊತೆಯಲ್ಲಿ ಖುಷಿ ಖುಷಿಯಾಗಿ ತಿಂಡಿ ತಿನ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟೇ ಆಚರಣೆ, ಯಾವ ಅದ್ಧೂರಿ ಆ ಇದು ಏನಿಲ್ಲ. ಸಂಭ್ರಮಾಚರಣೆ ಅಂದರೆ ಸಿಂಪಲ್ ಆಚರಣೆ.
ಬಂದಂಥ ಗಣ್ಯರೆಲ್ಲ ಕೂಡ ಆ, ರಾಧಾಕೃಷ್ಣ ಅವರ ಸಮಾಜ ಸೇವೆ ತಕ್ಕನಾಗಿ ಅವರು ಇವತ್ತು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದಾರೆ. ಹಾಗೆ ಜಿ ಬಿ ಎ ಏನು ಗ್ರೇಟರ್ ಬೆಂಗಳೂರು ಅವರು ಸದಸ್ಯರಾಗಬೇಕು ಅನ್ನೋ ಒಂದು ಶುಭಾಶಯ ವ್ಯಕ್ತಪಡಿಸ್ತಾ ಇದ್ದಾರೆ. ಏನೇ.
ಖಂಡಿತ ಆ ದಿಶೆಯಲ್ಲಿ ಈಗಾಗಲೇ ಪ್ರಕ್ರಿಯೆಗಳು ಶುರುವಾಗಿದ್ದಾವೆ. ನಾನು ಬ್ಲಾಕ್ ಅಧ್ಯಕ್ಷನಾಗಿ ಆದಷ್ಟು ಬೇಗ ಎಲೆಕ್ಷನ್ ಮಾಡಬೇಕು ಅಂತ ಸರ್ಕಾರದ ಪರವಾಗಿ ಕೇಳ್ಕೊಳ್ತೀನಿ. ನಾನು ಕೂಡ ಈ ಸತಿ ಒಬ್ಬ ಆಕಾಂಕ್ಷಿ ಕಾಮಾಕ್ಷಿ ಪಾಳ್ಯ ವಾರ್ಡಿಗೆ. ನಾನು ಕೂಡ ಈ ಸತಿ ಎಲೆಕ್ಷನ್ನು ಭಾಗಿಯಾಗ್ತಾ ಇದ್ದೀನಿ, ಚುನಾವಣೆಗೆ ನಿಲ್ತಾ ಇದ್ದೀನಿ. ಜನರ ಸೇವೆ ಮಾಡೋದು ಒಂದು ಉತ್ಕಟ ಅಭಿಲಾಷೆ.